ಈ ಸ್ಫಟಿಕ ಕಲ್ಲು ಯಾರಿಗೆಲ್ಲ ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಈ ಸ್ಫಟಿಕ ಕಲ್ಲು ಕಟ್ಟೋದ್ರಿಂದ ಮನಿ ಅಟ್ರಾಕ್ಷನ್ ಆಗುತ್ತೆ. ನಾವು ಶಾಪ್ಗಳಲ್ಲಿ ಕಟ್ಟಿದ್ರೆ ಕಸ್ಟಮರ್ ಅಟ್ರಾಕ್ಷನ್ ಆಗ್ತಾರೆ. ನಮಗೆ ಯಾರೇ ಕೆಟ್ಟ ದೃಷ್ಟಿ ಹಾಕಿದ್ರೂ ಕೂಡ ಒಳ್ಳೆಯದಾಗುತ್ತೆ. ಅದೇನು ಕೂಡ ನಮಗೆ ತಗಲಲ್ಲ, ಆ ಕಲ್ಲಿಗೆ ತಗಲುತ್ತೆ. ಈ ಕಲ್ಲು ನಮಗೆ ಎಷ್ಟು ಏನು ಕೆಟ್ಟದ್ದು ಬಯಸ್ತಾರೆ ಆ ಕಲ್ಲು ಅದೇ ಥರ ಕರಗ್ತಾ ಬರುತ್ತೆ. ಆವಾಗ ನಮಗೆ ಅರ್ಥ ಆಗುತ್ತೆ ಈ ಕಲ್ಲನ್ನು ಚೇಂಜ್ ಮಾಡಬೇಕು ಅಂತ. ಅದಕ್ಕೋಸ್ಕರ ಮನೆ ಮುಂದೆ ಈ ಕಲ್ಲನ್ನು ಕಟ್ಟಬೇಕು ಅಂತ ಹೇಳೋದು. ಮನೆ ಮುಂದೆ, ಹಾಲಲ್ಲಿ, ಬೀರುನಲ್ಲಿ, ಶಾಪ್ಗಳಲ್ಲಿ, ವೆಹಿಕಲ್ಸ್ಗಳಿಗೆ ಎಲ್ಲಕ್ಕೂ ಕೂಡ ಕಟ್ಬೋದು. ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಒಂದು ಸತಿ ಆರ್ಡರ್ ಮಾಡಿ ನೋಡಿ, ಕಟ್ ನೋಡಿ, ನೀವೇ ಹೇಳ್ತೀರಾ ಇಷ್ಟೆಲ್ಲ ಒಳ್ಳೆಯದಾಗುತ್ತಾ ಅಂತ. ಕೈಯಲ್ಲಿ ಬೆಣ್ಣೆ ಇಟ್ಕೊಂಡು ಊರೆಲ್ಲ ತಿರುಗ್ದಂಗೆ ನೀವು ಅನ್ಕೋಬೇಡಿ, ಇದೊಂದು ಮಾಡಿ ನೋಡಿ, ನೀವೇ ಹೇಳ್ತೀರಾ, ಸರಿನಾ? ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದು ತುಂಬ ಜನ ಕೇಳ್ತಾ ಇದ್ದೀರಾ ನನಗೆ ಕಮೆಂಟಲ್ಲಿ, ಮೆಸೇಜಲ್ಲಿ ಎಲ್ಲ ಕೇಳ್ತಾ ಇದ್ದೀರಾ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ 786 ಅಂತ ಕಮೆಂಟನ್ನು ಮಾಡಿ, ಒಂದು ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ. ತುಂಬ ಜನ ವಿಡಿಯೋನ ನೋಡ್ತೀರಾ, ಆದರೆ ಒಂದು ಲೈಕ್ ಕೂಡ ಕೊಡಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಪ್ಲೀಸ್ ಎಲ್ಲರೂ ಕೂಡ ಒಂದು ಲೈಕ್ ಕೊಡಿ, ನನಗೂ ಕೂಡ ಖುಷಿಯಾಗುತ್ತೆ. ನೀವು ನನಗೆ ಮೋಟಿವೇಶನ್ ಮಾಡಿದ್ರೆ ನಾನು ಕೂಡ ನಿಮಗೆ ಒಳ್ಳೊಳ್ಳೆ ವಿಡಿಯೋನ ಹಾಕ್ಬೋದು ಅಲ್ವಾ? ಹಾಗಾಗಿ ಒಂದು ವಿಡಿಯೋ ಒಂದು ನೋಡ್ತಾ ಇದ್ದೀರಾ ಅಂತ ಹೇಳಿ ಮಾತ್ರ ಸ್ಕಿಪ್ ಮಾಡಬೇಡಿ. ತುಂಬ ಅಂದರೆ ತುಂಬ ಒಳ್ಳೆಯ ವಿಷಯ, ತುಂಬ ಅಂದರೆ ಏನು 100ಗೆ 99% ರಿಸಲ್ಟ್ ಸಿಗುವಂಥ ವಿಷಯ ಇದು. ಇದನ್ನು ಪೂರ್ತಿಯಾಗಿ ಹೇಳ್ತೀನಿ, ಸ್ಕಿಪ್ ಮಾಡಬೇಡಿ, ನೋಡ್ಕೊಳ್ಳಿ. ಮತ್ತೆ ಮತ್ತೆ ನೀವು ಮಧ್ಯ ಮಧ್ಯ ನೋಡ್ದೇನೆ ನೀವು ಕಮೆಂಟನ್ನು ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ನಿಮಗೂ ಕೂಡ ಯೂಸ್ ಆಗುತ್ತೆ. ಯಾರಿಗೆಲ್ಲ ಯೂಸ್ ಆಗುತ್ತೆ ಅವರಿಗೆಲ್ಲ ಸ್ವಲ್ಪ ಶೇರ್ ಮಾಡಿ. ಒಂದು ಗಾಜಿನ ಬಟ್ಲಲ್ಲಿ ಉಪ್ಪನ್ನು ತಗೋಬೇಕು, ಕಲ್ಲುಪ್ಪನ್ನೇ ತಗೋಬೇಕು. ಯಾವುದೇ ಕಾರಣಕ್ಕೂ ಕೂಡ ನೀವು ಪುಡಿ ಉಪ್ಪನ್ನು ತಗೋಬಾರ್ದು, ಕಲ್ಲುಪ್ಪನ್ನೇ ತಗೋಬೇಕು. ಒಂದು ಕನ್ನಡಿ ಗ್ಲಾಸ್ ಬೌಲ್ ಬರುತ್ತೆ ಗೊತ್ತಾ, ಗ್ಲಾಸ್ ಬ್ಲೌಸ್ ಇದರಲ್ಲಿ ತೊಗೊಳ್ಳಿ, ಇಲ್ಲಾಂದರೆ ಮಣ್ಣಿಂದು ಬರುತ್ತಲ್ಲ, ಮಣ್ಣಿಂದಲ್ಲೂ ತೊಗೋಬೋದು, ಇಲ್ಲ ಗ್ಲಾಸಲ್ಲಿ ತೊಗೋಬೋದು. ಬೌಲ್ ತೊಗೊಂಡು ನೀವು ಅದರಲ್ಲಿ ತುಂಬ ಉಪ್ಪನ್ನು ಇಟ್ಕೊಳ್ಳಿ. ತುಂಬ ಉಪ್ಪನ್ನು ಇಟ್ಕೊಂಡು ಒಂದು ಅರ್ಧ ಸ್ಪೂನ್, ಒಂದು ಸ್ಪೂನ್ ಏನು ಮಾಡ್ತೀರಾ ಅಂದರೆ ಅರಿಶಿನ ಪುಡಿ ಏನಿದೆಯೇ ಅದನ್ನು ಮಧ್ಯಭಾಗಕ್ಕೆ ಹಾಗೆ ಹಾಕಿ ಒಂದು ಸ್ಪೂನು. ಮತ್ತು 1 ರೂಪಾಯಿ ಕಾಯಿನ್ ಏನಿದೆ, 1 ರೂಪಾಯಿ ಕಾಯಿನ್ ಮತ್ತು ನಿಮಗೆ ಏನಾದರೂ ಚಿನ್ನ ನಿಮ್ಮ ಹತ್ರ ಏನಿದೆಯಾ ಅಷ್ಟು, ಒಂದು ಏನು ಹೇಳೋದು ಹೋಲೆನೋ ಉಂಗುರನೋ, ಇಲ್ಲ ಅಂದರೆ ಲಾಸ್ಟಿಗೆ ಏನೂ ಇಲ್ಲ ಅಂತ ಹೇಳಿದ್ರೆ ಮೂಗ್ಬಟ್ಟು ಅದನ್ನಾದರೂ ಚಿನ್ನದಿರುತ್ತಲ್ಲ, ಅದನ್ನಾದರೂ ಏನೋ ಒಂದು ಚಿಕ್ಕದು ಪದಾರ್ಥ, ಚಿನ್ನದ ಪದಾರ್ಥ ಏನಿದೆ ಅದನ್ನು ಹಾಕಿ ಉಪ್ಪಿನೊಳಗಡೆ ಈ ಥರ ಹಾಕಿ ಇಡಿ. ಇದನ್ನು ಹಾಕಿ ಇಟ್ಬಿಟ್ಟು ಏನು ಮಾಡ್ತೀರಾ ಅಂದರೆ ಶುಕ್ರವಾರ ಶುಕ್ರವಾರ ಮಾಡಬೇಕು ಇದು. ಶುಕ್ರವಾರ ಬೆಳಗ್ಗೆ ನೀವು ಇದನ್ನು ಹಾಕಿ ಯಾವುದೋ ಒಂದು ಮೂಲೆ, ಯಾರಿಗೂ ಕೂಡ ಕಣ್ಣಿಗೆ ಕಾಣಿಸ್ಬಾರ್ದು ಆ ಥರ ಒಂದು ಮೂಲೆಯಲ್ಲಿ ಇಡಬೇಕಾಗುತ್ತೆ ಇದು.
ಆವಾಗ ಮಾತ್ರ ರಿಸಲ್ಟ್ ಸಿಗೋದು. ನೀವು ಯಾರಿಗೂ ಕಾಣೋ ರೀತಿಲಿ ಇಡಬಾರ್ದು ಇದನ್ನು, ಯಾವುದೋ ಒಂದು ಮೂಲೆಯಲ್ಲಿ ಇಟ್ಬಿಡ್ಬೇಕು, ಆವಾಗ ಮಾತ್ರ ರಿಸಲ್ಟ್ ಸಿಗುತ್ತೆ. ಇದನ್ನು ಎಷ್ಟು ವಾರ ಮಾಡ್ತೀರಾ ಅಂತ ಹೇಳಿದ್ರೆ ಒಂದು 3 ವಾರ ಮಾಡಿ ನೋಡಿ. ನೀವು 3 ವಾರಕ್ಕೆ ಏನಾದರೂ ನಿಮಗೆ ರಿಸಲ್ಟ್ ಸಿಗ್ತಾ ಇದೆ, ಸ್ವಲ್ಪನಾದರೂ ಒಡವೆನ ನಾನು ಬಿಡಿಸ್ಕೋತೀನಿ ಅಂತ ಅನಿಸ್ತಾ ಇದೆಯಾ, ಬಿಡಿಸ್ಕೋತಾ ಒಂದು ಚಾನ್ಸ್ ಸಿಕ್ಕಿದೆ ಬಿಡಿಸ್ಕೊಳ್ಳೋಕ್ಕೆ ಅಂತ ಹೇಳಿದ್ರೆ ಅಲ್ಲಿಗೆ ಸ್ಟಾಪ್ ಮಾಡಿ. ಇಲ್ಲ ನನಗಿನ್ನೂ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಒಂದು 5 ವಾರ ಕಂಟಿನ್ಯೂ ಮಾಡಿ. ಅಂದರೆ 3 ವಾರಕ್ಕೆ ರಿಸಲ್ಟ್ ಸಿಗ್ಬೋದು. ಇದು ನಾನು ಹೇಳೋ ಪ್ರಕಾರ ನನಗೂ ಕೂಡ ಆಗಿದೆ, 3 ವಾರಕ್ಕೆ ಸಿಗುತ್ತೆ, ಸರಿನಾ? ಇನ್ನೂ ಒಂದು ರಿಸಲ್ಟ್ ಕೊಡ್ತೀನಿ ನೋಡಿ. ಇದು ನಿಮಗೆ ಒಂದೇ ವಾರದಲ್ಲಿ ನಿಮಗೆ ಅರ್ಥ ಆಗುತ್ತೆ. ಈ ರಿಸಲ್ಟ್ ಬಂದು ನಿಮಗೆ ಸಿಗುತ್ತೋ ಸಿಗಲ್ವೋ ಅನ್ನೋದು ಕೂಡ ಹೇಳ್ತೀನಿ ನೋಡಿ. ಈ ಥರ ಬೀರು ಕೆಳಗಡೆ ಯಾರು ಕೂಡ ನೋಡಲ್ಲ ಅಲ್ವಾ, ಬೀರು ಕೆಳಗಡೆ, ಈ ಥರ ಸೋಫಾ ಕೆಳಗಡೆ, ನಮ್ಮ ಸೋಫಾದಲ್ಲಿ ಕಾಣಿಸ್ತಾ ಇದೆ, ನಿಮ್ದೇನಾದರೂ ಸೋಫಾ ದೊಡ್ಡದಿದ್ರೆ ಕಾಣಿಸಲ್ಲ ಅಂದರೆ ಈ ಥರ ಸೋಫಾ ಕೆಳಗಡೆ ಈ ಥರ ಇಟ್ಟು ಒಂದು ಕಡೆ ಸೈಡಲ್ಲಿ ಇಟ್ಬಿಡ್ಬೇಕು. ಅದು ಯಾರು ಕೂಡ ನೋಡಬಾರ್ದು, ಯಾರಿಗೂ ಕೂಡ ಕಾಣಿಸ್ಲೂ ಬಾರ್ದು ಅದು, ಸರಿನಾ? ಆ ಥರ ಒಂದು ಜಾಗದಲ್ಲಿ ಇಡಬೇಕಾಗುತ್ತೆ. ಇದನ್ನು ಇಟ್ಟು ನೋಡಿ, ನೀವು ಏನೇ ಗಿರ್ವಿ ಅಂಗಡೀಲಿ ನೀವು ಇಟ್ಟಿದ್ರು ಕೂಡ, ನಿಮ್ಗೆ ಏನೇ ಸಾಲ ಇದ್ರೂ ಕೂಡ ಎಲ್ಲನೂ ಕೂಡ ಸ್ವಲ್ಪ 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 ತೀರ್ಕೊಂಡು ಬರುತ್ತೆ. ಇವಾಗ ನಾನು ಮಾಡಿದ ತಕ್ಷಣ ಎಲ್ಲನೂ ಕೂಡ ಒಟ್ಟಾಗಿ ತೀರುತ್ತೆ ಅಂತ ಹೇಳಿದ್ರೆ ಅಲ್ಲ, ಒಟ್ಟಾಗಿ ಎಲ್ಲನೂ ಕೂಡ ಸಾಧ್ಯ ಆಗಲ್ಲ. ಯಾರೋ ಒಬ್ಬರು ಲಕ್ಕಿದ್ದವ್ರಿಗೆ ಆಗ್ಬೋದೇನೋ, ಅದು ನನಗೆ ಗೊತ್ತಿಲ್ಲ. ಆದರೆ ಸ್ವಲ್ಪ ಸ್ವಲ್ಪನಾದರೂ ತೀರ್ಕೊಂಡು ಬರುತ್ತೆ, ಸ್ವಲ್ಪನಾದರೂ ರಿಸಲ್ಟ್ ಸಿಗುತ್ತೆ ನಿಮಗೆ ಅಂತ ನಾನು ಹೇಳ್ತೀನಿ. ಇದನ್ನು ಯಾಕಪ್ಪ ಅಂತ ಹೇಳಿದ್ರೆ, ನಮ್ಮ ಮೇಲೆ ಏನಾದರೂ ಉಪ್ಪಿನ ಋಣ ಏನಾದರೂ ಇದ್ದರೆ ನಮಗೆ ಕಷ್ಟ ಆಗ್ತಾನೆ ಇರುತ್ತಲ್ವ, ಅದಕ್ಕೋಸ್ಕರ ಈ ಥರ ಋಣನ, ಉಪ್ಪಿನ ಋಣನ ಏನಿದೆ ನಾವು ಕಳ್ಕೊಬೇಕಾಗುತ್ತೆ. ಆ ಕಳ್ಕೊಂಡ ತಕ್ಷಣ ನಮಗೆ ಏನು ಒಡವೆ ಇಟ್ಟಿದ್ದೀವಿ, ಗಿರ್ವಿ ಇಟ್ಟಿದ್ದೀವಿ, ಬ್ಯಾಂಕಲ್ಲಿ ಇಟ್ಟಿದ್ದೀವಿ, ತುಂಬ ವರ್ಷಗಳಾಯಿತು ಬಡ್ಡಿ ಕಟ್ಟಿ ಕಟ್ಟಿ ಸಾಕ್ತಾ ಇದೆ, ಆದರೆ ಒಡವೆಗಳು ಮಾತ್ರ ನಮ್ಮ ಕೈಗೆ ಸಿಗ್ತಾ ಇಲ್ಲ ಅನ್ನೋರು ಮಾತ್ರ ಇದನ್ನು ಮಾಡಿ. ಮತ್ತು ಸಾಲ ಜಾಸ್ತಿ ಆಗ್ತಾ ಇದೆ, ಬಡ್ಡಿ ತುಂಬ ಬಡ್ಡಿ ಕಟ್ತಾ ಇದ್ದೀವಿ ನಾವು, ಸಾಲನೇ ತೀರ್ತಾ ಇಲ್ಲ, ನಮಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಅನ್ನೋರು ಕೂಡ ಇದನ್ನು ರೆಮಿಡಿನ ಟ್ರೈ ಮಾಡಿ, ನಿಮಗೆ ರಿಸಲ್ಟ್ ಸಿಗುತ್ತೆ ನಿಮಗೆ, ಸರಿನಾ? ಈ ಥರ ಮೂಲೆಯಲ್ಲಿ ಇಡಬೇಕಾಗುತ್ತೆ, ಯಾರೂ ನೋಡಬಾರ್ದು, ಆ ಥರ ಮೂಲೆಯಲ್ಲಿ ಇಡಬೇಕು, ಒಂದು ಸೈಡಲ್ಲಿ ಇಟ್ಬಿಡಬೇಕು. ಬೆಳಗ್ಗೆ ನೀವು ಇಟ್ಟರೆ ನೀವು ಸಂಜೆವರೆಗೂ ಅಲ್ಲೇ ಇಡಬೇಕು, ಯಾರೂ ಕೂಡ ನೋಡಬಾರ್ದು. ಯಾರಾದರೂ ನೋಡಿದ್ರೆ ಅವತ್ತಿಂದು ಹೋಯ್ತು, ಮತ್ತೆ ನೀವು ನೆಕ್ಸ್ಟ್ ವಾರದಿಂದನೇ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಇದು ಏನಾದರೂ ನೀವು ಪೀರಿಯಡ್ ಆಗಿದ್ದೀರಾ ಮಾಡ್ಬೋದು ಅಂದರೆ ಇಲ್ಲ, ಮಾಡೋಂಗೆ ಇಲ್ಲ. ಇದು ಪೀರಿಯಡ್ ಆದರೆ ಮಾಡೋಂಗಿಲ್ಲ. ಇದನ್ನು ಫಸ್ಟೇ ಹೇಳಿದ್ದೀನಿ. ಒಳ್ಳೆ ಕ್ಲೀನಾಗಿ ನೀವು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ನೀವೇನು ಮಾಡ್ತೀರಾ ನಿಮ್ಮ ಧರ್ಮಗಳಲ್ಲಿ ಅದನ್ನೆಲ್ಲ ಮಾಡ್ಕೊಳ್ಳಿ. ಪೂಜೆ ಗೀಜೆ ಏನು ಮಾಡಾಗಿದ್ರೆ ಮಾಡ್ಕೊಳ್ಳಿ, ನಿಮ್ಮ ಧರ್ಮದಲ್ಲಿ ಏನು ಇದೆ ಅದನ್ನು ಮಾಡ್ಕೊಳ್ಳಿ, ಸರಿನಾ? ಅದನ್ನು ಮಾಡಿಬಿಟ್ಟು ತುಂಬ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿದ ತಕ್ಷಣ ಒಂದು ಗಾಜಿನ ಬೌಲ್ ತೊಗೊಂಡು ಅದರಲ್ಲಿ ಕಲ್ಲುಪ್ಪನ್ನ ಹಾಕಿ, ಒಂದು ಸ್ಪೂನು ಅರಿಶಿನ ಹಾಕಿ, ಮತ್ತು 1 ರೂಪಾಯಿ ಕಾಯಿನು ಇಲ್ಲ 5 ರೂಪಾಯಿ ಕಾಯಿನ್, ನಿಮ್ಮ ಕಾಯಿನ್ ಏನು ಸಿಗುತ್ತೆ ಅದನ್ನು ಹಾಕ್ಬೋದು. ಅದನ್ನು ಹಾಕ್ಬಿಟ್ಟು ಒಡವೆ ಏನಾದರೂ ಚಿನ್ನ ನಿಮ್ಮ ಕೈಯಲ್ಲಿ ಏನಿದೆ ಅದು ಓಲೆನೋ ಉಂಗುರನೋ ಮೂಗುತಿನೋ ಏನಿದ್ರೂ ಪರವಾಗಿಲ್ಲ, ಒಂದು ಸ್ವಲ್ಪ ಒಂದಿಷ್ಟು ಚಿನ್ನ ಅಂತ ಇರಬೇಕು. ಆ ಚಿನ್ನನ ತೆಗೆದು ಆ ಬೌಲಲ್ಲಿ ಹಾಕ್ಬಿಟ್ಟು ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ಇರಬೇಕು, ಸರಿನಾ? ಬೆಳಗ್ಗೆಯಿಂದ ರಾತ್ರಿ ಮಲಗೋ ಟೈಮ್ವರೆಗೂ ಅದನ್ನು ನೀವು ಅಲ್ಲೇ ಇಡಬೇಕಾಗುತ್ತೆ. ಆ ಟೈಮಲ್ಲಿ ಆ ಒಂದು ಏನಾದರೂ ಉಪ್ಪನ್ನ ಇಡ್ತೀರಲ್ಲ, ಆವಾಗ ನೀವು ವಿಶ್ ಮಾಡ್ಕೊತಾನೇ ಇರಬೇಕು ಸಂಜೆವರೆಗೂ. ಬೇಗ ನಿಮಗೇನು ಕಷ್ಟ ಇದೆ, ಇವಾಗ ಒಡವೆದು ಇದೆಯಾ, ನಾನು ಬೇಗ ನನ್ನ ಒಡವೆ ನನ್ನ ಕೈಗೆ ಸಿಗೋಂಗೆ ಮಾಡಬೇಕು, ಬೇಗ ನನ್ನ ಒಡವೆ ನನ್ನ ಕೈಗೆ ಬಿಡಿಸೋ ಹಾಗೆ ಮಾಡಬೇಕು, ಏನು ನಿಮ್ಮ ಕಷ್ಟ ಏನಿದೆ ಅದನ್ನು ಹೇಳ್ತಾನೇ ಇರಿ ಬೆಳಗ್ಗೆಯಿಂದ ಸಂಜೆವರೆಗೂ. ಮನೆಯಲ್ಲಿ ನಿಮ್ಗೆ ಯಾವಾಗೆಲ್ಲ ನೆನಪಾಗುತ್ತೆ ಅವಾಗೆಲ್ಲ ಹೇಳ್ತಾನೆ ಇರಿ. ಮತ್ತು ಸಾಲ ಇದ್ದರೂ ಕೂಡ ಆ ಥರನೇ ಮಾಡ್ಬೋದು. ಅದಾದಮೇಲೆ ರಾತ್ರಿ ಮಲಗೋ ಟೈಮಲ್ಲಿ ಏನು ಮಾಡ್ತೀರಾ ಅಂತ ಹೇಳಿದ್ರೆ, ಈ ಥರ ಒಂದು ಬೌಲಲ್ಲಿ ಒಂದು ಪಾತ್ರೆ, ಯಾವುದಾದ್ರು ಒಂದು ಪಾತ್ರೆ ಆದರೂ ಪರವಾಗಿಲ್ಲ, ಆ ಪಾತ್ರೆಯಲ್ಲಿ ನೀರಿಟ್ಕೊಂಡು ನೀವು ಮುಳುಗೋ ಅಷ್ಟು ನೀರಿಟ್ಕೋಬೇಕು, ಸ್ವಲ್ಪ ಅಲ್ಲ ಜಾಸ್ತಿನೇ ನೀರಿಟ್ಕೊಳ್ಳಿ. ಅದನ್ನು ಮುಳುಗಬೇಕು, ಕರಗಬೇಕು ಅಲ್ವಾ? ಹಾಗಾಗಿ ಆವಾಗ ಆ ಪಾತ್ರೆಯಲ್ಲಿ ಈ ಥರ ಉಪ್ಪು, ಕಾಯಿನು, ಚಿನ್ನ ಏನಿದೆ ಏನು ಹಾಕಿದ್ದೀರಾ ಅದನ್ನು ಹಾಕ್ಬಿಡ್ಬೇಕು ಪೂರ್ತಿಯಾಗಿ. ಹಾಕ್ಬಿಟ್ಟು ನೀವು ಕೈ ಹಾಕಿ ಸ್ಪೂನ್ ಹಾಕಿ ಅದನ್ನೆಲ್ಲ ಮಿಕ್ಸ್ ಮಾಡೋಕೆ ಹೋಗಬೇಡಿ, ಸರಿನಾ? ಏನೂ ಕೂಡ ಮಿಕ್ಸ್ ಮಾಡಬಾರ್ದು, ಹಾಗೇ ಇರಬೇಕು. ಇದರಲ್ಲಿ ನಿಮಗೆ ರಿಸಲ್ಟ್ ಸಿಗುತ್ತೋ ಸಿಗಲ್ವೋ ಅನ್ನೋದು ಇದರಲ್ಲೇ ನಿಮಗೆ ಅರ್ಥ ಆಗುತ್ತೆ. ಇದರಲ್ಲೇ ನಿಮಗೆ ಮುನ್ಸೂಚನೆ ಏನಿದೆ ಇದನ್ನು ಕೊಡುತ್ತೆ. ನಿಮ್ಮ ಕಷ್ಟ ನಿಮಗೆ ಹೋಗುತ್ತೋ, ನಿಮ್ಮ ಕಷ್ಟ ಇಲ್ಲ ಹೋಗಲ್ಲ, ಇನ್ನೂ ಒಂದು ಸ್ವಲ್ಪ ದಿನಗಳ ಕಾಲ ನಿಮ್ಮ ಕಷ್ಟ ನಿಮ್ಮ ಹತ್ರ ಇರುತ್ತೆ ಅನ್ನೋದು ಇದರಲ್ಲೇ ನಿಮಗೆ ತೋರಿಸುತ್ತೆ. ಯಾವ ಥರ ಅಂತ ಹೇಳಿದ್ರೆ, ಇದು ಬಂದು ಉಪ್ಪು ಪೂರ್ತಿಯಾಗಿ ಕರಗೋದ್ರೆ, ಸರಿನಾ? ಪೂರ್ತಿಯಾಗಿ ಕರಗೋದ್ರೆ ಹ್ಞೂ ಓಕೆ, ನಿಮ್ಮ ಕಷ್ಟ ಇನ್ನು ಮುಂದೆ ನಿಮಗೆ ತೀರುತ್ತಾ ಬರುತ್ತೆ, ನಿಮ್ಮ ಸಾಲ ಏನಿದೆ, ನಿಮ್ಮ ಒಡವೆ ಏನಿದೆ ಎಲ್ಲ ನಿಮ್ಮ ಕೈಗೆ ಸಿಗುತ್ತೆ ಅಂತ ಇದು ಮುನ್ಸೂಚನೆ ಕೊಡುತ್ತೆ. ಏನಾದರೂ ಉಪ್ಪು ಕರ್ಗೇ ಇಲ್ಲ ಅಂತ ಹೇಳಿದ್ರೆ ಅದು ಇನ್ನೂ ಒಂದು ಸ್ವಲ್ಪ ದಿನ ಕಾಲ ನಿಮ್ಮ ಕಷ್ಟ ಕೈ ಬಿಟ್ಟು ಹೋಗಲ್ಲ ಅನ್ನೋದಕ್ಕೋಸ್ಕರ ಅದು ಮುನ್ಸೂಚನೆ ನಿಮಗೆ ಕೊಟ್ಬಿಡುತ್ತೆ, ಸರಿನಾ? ಇದು ನಾವು ನೀವು ಏನು ಹೇಳೋದೇ ಇಲ್ಲ. ಉಪ್ಪು ಆಲ್ಮೋಸ್ಟ್ ಉಪ್ಪು ನೀರಿಗೆ ಹಾಕಿದ ತಕ್ಷಣ ಕರಗೋಗುತ್ತೆ, ಆದರೆ ಕೆಲವೊಬ್ಬರಿಗೆ ಕರಗಲ್ಲ. ಇದನ್ನು ನೀವು ಖಂಡಿತ ಟ್ರೈ ಮಾಡಿ ನೋಡಿ, ನಿಮಗೇನೆ ಕೂಡ ಅರ್ಥ ಆಗುತ್ತೆ. ಟ್ರೈ ಮಾಡಿ ನೀವು ಉಪ್ಪು ಕರಗುತ್ತೋ ಕರಗಲ್ವೋ ಅಂತ. ಅದಲ್ಲದೆ ಮತ್ತೆ ಏನೋ ಒಂದು ಟ್ರೈ ಮಾಡಬೇಕಲ್ಲ ನೋಡೋದ ಅಂತ ಇದನ್ನೆಲ್ಲ ಟ್ರೈ ಮಾಡೋಕೆ ಹೋಗ್ಬೇಡಿ, ಖಂಡಿತ ಅದು ಯೂಸೇ ಆಗಲ್ಲ. ಮನಸ್ಫೂರ್ತಿಯಾಗಿ ಇದನ್ನು ಮಾಡಿದ್ರೆ ಮಾತ್ರ ಇದು ಇದರ ಯೂಸ್ ಆಗೋದು. ಸುಮ್ಮನೆ ಟ್ರೈ ಮಾಡಿಬಿಟ್ಟು ನೀವು ಟೈಮ್ ವೇಸ್ಟ್ನ ಮಾಡ್ಕೋಬೇಡಿ. ಯಾರೂ ಕೂಡ ಇದ್ರ ಮೇಲೆ ನಂಬಿಕೆ ಇಟ್ಟು ಸಾಕಷ್ಟು ಭಯಭಕ್ತಿಯಿಂದ ಇದನ್ನು ಮಾಡ್ಕೊಂಡು ಹೋಗಿ, 100ಕ್ಕೆ 100% ರಿಸಲ್ಟ್ ಸಿಗುತ್ತೆ. ತುಂಬ ಜನಕ್ಕೆ ಸಿಕ್ಕಿದೆ ಅಂತೆ ಹೇಳಿದ್ದಾರೆ ಅವರು ಕೂಡ. ಅವ್ರು ಹೇಳಿದ್ರು ಇದೊಂದು ವಿಡಿಯೋ ಮಾಡಿ ನೋಡಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ. ನಾವು 15 ಲಕ್ಷ ಒಡವೆ ಇಟ್ಟಿದ್ದು, ಅದರಲ್ಲಿ 15 ಲಕ್ಷನೂ ಕೂಡ ಒಡವೆನೂ ಕೂಡ ನಮಗೆ ವಾಪಸ್ ಬಂದಿದೆ, ಇದು ಯಾರೋ ನನಗೆ ಹೇಳಿದ ಮೇಲೆ ಅಂತ ಹೇಳಿದ್ರು. ಹಾಗಾಗಿ ನಾನು ಅವರು ಕೂಡ ಒಳ್ಳೆ ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದಾರೆ, ಅವ್ರಿಗೂ ಕೂಡ ಒಳ್ಳೆ ಮನಸ್ಸು, ಇನ್ನೂ ಸ್ವಲ್ಪ ಜನಕ್ಕೆ ಒಳ್ಳೇದಾಗಲಿ ಗೊತ್ತಾಗಲಿ ಅನ್ನೋಕ್ಕೋಸ್ಕರ ಹೇಳ್ತಾರೆ. ಕೆಲವ್ರು ಮಾತ್ರ ಹೇಳಲ್ಲ, ಹೇಳ್ಕೊಡಲ್ಲ. ಇದನ್ನೆಲ್ಲ ಹೇಳ್ಕೊಟ್ರೆ ಎಲ್ಲ ಅವರು ಒಳ್ಳೇದಾಗೋಗುತ್ತೋ ಏನೋ ಅಂತ ಒಂದು ಸ್ವಲ್ಪ ಮನಸ್ಸಲ್ಲಿರುತ್ತೆ. ಹಾಗಾಗಿ ಅವ್ರು ಹೇಳ್ಕೊಡಲ್ಲ. ಇದನ್ನು ಹೇಳ್ಕೊಟ್ರು ನನಗೆ ಒಬ್ಬರು ಅಜ್ಜಿ ಇದ್ದಾರೆ, ಅವ್ರು ಹೇಳ್ಕೊಟ್ರು. ಹಾಗಾಗಿ ಇದನ್ನು ನಾನು ನಿಮಗೆ ಹೇಳ್ಕೊಡ್ತಿದ್ದೀನಿ. ಯಾರೆಲ್ಲ ಟ್ರೈ ಮಾಡಬೇಕು ಅಂದ್ಕೊಂಡಿದ್ದೀರಾ ಟ್ರೈ ಮಾಡಿ, ಖಂಡಿತ ಸಕ್ಸಸ್ ಆಗಲಿ ನಿಮಗೂ ಕೂಡ. ಏನೇ ಒಡವೆ ಸಾಲ ಏನೇ ಇದ್ದರೂ ಕೂಡ ಆದಷ್ಟು ಬೇಗ ನಿಮಗೆ ಕ್ಲಿಯರ್ ಆಗಲಿ ಅಂತ ಹೇಳ್ತೀನಿ. ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಶೇರ್ ಮಾಡಿದ್ಮೇಲೆ ಒಂದು ಲೈಕ್ನ ಕೊಡಿ, ಕಮೆಂಟನ್ನು ಹಾಕಿ, ಸರಿನಾ? 786 ಅಂತ ಕಮೆಂಟನ್ನು ಹಾಕಿ. ತುಂಬ ಜನಕ್ಕೆ ಒಳ್ಳೆಯದಾಗ್ತಾಯಿದೆ. ಕಮೆಂಟ್ ಹಾಕ್ದ ಮೇಲೆ ತುಂಬ ಜನಕ್ಕೆ ಕೆಲಸ ಸಿಕ್ಕಿದೆ ಅಂತ ಹೇಳ್ತಾ ಇದ್ದೀರಾ ಕಮೆಂಟಲ್ಲಿ. ನಿಮ್ಮ ಕಮೆಂಟ್ಗಳು ನೋಡೋಕ್ಕೆ ತುಂಬಾ ಖುಷಿಯಾಗುತ್ತೆ. Thank you so much. ಇದೇ ಥರ ನನಗೆ ವಿಡಿಯೋ ನೋಡ್ತಾ ಇರಿ. ಇನ್ನೂ ಹೆಚ್ಚೆಚ್ಚು ಒಳ್ಳೊಳ್ಳೆ ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ನ ಮಾಡ್ತೀನಿ. ಆದರೆ ಏನು ಯೂಸ್ಫುಲ್ ಆಗುತ್ತೆ ಆ ವಿಡಿಯೋನ ಮಾತ್ರ ಹಾಕ್ತೀನಿ. ಸುಮ್ಮನೆ ಯಾವುದೇ ವಿಡಿಯೋ ನಾನು ಹಾಕಲ್ಲ. ನನಗೆ ಯೂಸ್ಫುಲ್, ನನಗೆ ನಿಜ ಅನಿಸಿದ್ರೆ ಮಾತ್ರ ವಿಡಿಯೋನ ಯಾರೇ ಹೇಳಿದ್ರು ಕೂಡ ಹಾಕೋದು ನಾನು. ನನಗೆ ನನ್ನ ಮನೇಲಿ ಏನು ನನಗೆ ಒಳ್ಳೇದು ಅನಿಸ್ತದೆ ಅಂಥ ವಿಡಿಯೋಗಳನ್ನು ಕೂಡ ನಾನು ಹಾಕ್ತೀನಿ. ಈ ವಿಡಿಯೋ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ಈ ವಿಡಿಯೋನ ನೋಡಿದ್ದಕ್ಕೆ thank you so much ಎಲ್ಲರಿಗೂ ಕೂಡ. ಮತ್ತು ಯಾರಿಗೆಲ್ಲ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ತುಂಬ ಒಳ್ಳೆ.